ಆತ್ಮೀಯ ವೀಕ್ಷಕರೇ, ಬಹಳ ಕಾಲದ ನಿರೀಕ್ಷೆಯ ಬಳಿಕ ಸುಳ್ಯ ನಗರ ಪಂಚಾಯತ್ನ ಎರಡನೇ ಅವಧಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ ಇಂದು ನಡೆದಿದೆ. ಸುಳ್ಯ ನಗರ ಪಂಚಾಯತ್ನ ಈ ಚುನಾಯಿತ ಅವಧಿಯ ಎರಡನೇ ಅವಧಿ ಇದೆ. ನೂತನ ಅಧ್ಯಕ್ಷರಾಗಿ ಶಶಿಕಲಾ ನೀರಬಿದಿರೆ ಮತ್ತು ಉಪಾಧ್ಯಕ್ಷರಾಗಿ ಬುದ್ಧನಾಯ್ಕ ಇವರು ಇಂದು ನಡೆದಂತಹ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಅಧ್ಯಕ್ಷತೆ ಸಾಮಾನ್ಯ ವರ್ಗಕ್ಕೆ, ಸಾಮಾನ್ಯ ಮಹಿಳೆಗೆ ಮೀಸಲಾಗಿತ್ತು. ಉಪಾಧ್ಯಕ್ಷತೆ ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿತ್ತು. ಪಕ್ಷದ ನಾಯಕರು ಕೂಡ ಆಗಮಿಸಿ ಒಮ್ಮತದ ಆಯ್ಕೆಯನ್ನು ಮಾಡಿದರು. ಶಶಿಕಲಾ ನೀರಬಿದಿರೆ ದುಗರಡ್ಕ ಭಾಗದಿಂದ ಅಧ್ಯಕ್ಷ ಸದಸ್ಯರಾಗಿ ಚುನಾಯಿತರಾದವರು. ಅವರು ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದಾರೆ. ಅದೇ ರೀತಿಯಲ್ಲಿ ಉಪಾಧ್ಯಕ್ಷರಾಗಿ ಪರಿಶಿಷ್ಟ ಪಂಗಡ ಮೀಸಲಾತಿ ಕ್ಷೇತ್ರದಿಂದ ಅವರು ಗೆದ್ದು ಬಂದವರು. ಅವರು ಸಾಮಾನ್ಯ ವರ್ಗದಿಂದ ಇವತ್ತು ನಿವೃತ್ತ ಶಿಕ್ಷಕರು ಆಗಿರುವಂಥ ಬುದ್ಧನಾಯ್ಕ ಇವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಈ ಒಂದು ಚುನಾವಣೆಯ ವೇಳೆ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದರಾಗಿರುವಂತಹ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಇವರು, ಸುಳ್ಯ ವಿಧಾನಸಭಾ ಕ್ಷೇತ್ರದ ಶಾಸಕಿ ಕುಮಾರಿ ಭಾಗೀರಥಿ ಮುರುಳ್ಯ, ಮಾಜಿ ಶಾಸಕರಾಗಿದ್ದ ಎಸ್ ಅಂಗಾರ ಅವರು, ಅದೇ ರೀತಿಯಲ್ಲಿ ಸುಳ್ಯ ಮಂಡಲ ಬಿಜೆಪಿ ಸಮಿತಿ ಅಧ್ಯಕ್ಷರಾಗಿರುವಂತಹ ವೆಂಕಟ್ ಒಳಲಂಬೆ ಅವರು, ಅದೇ ರೀತಿಯಲ್ಲಿ ವಿಪಕ್ಷದ ಸದಸ್ಯರುಗಳು ಕೂಡ ವೆಂಕಪ್ಪಗೌಡ ಸಹಿತ ವಿಪಕ್ಷದ ಸದಸ್ಯರು ಕೂಡ ಈ ಒಂದು ಚುನಾವಣೆಯ ಪ್ರಕ್ರಿಯೆಗಳಲ್ಲಿ ಭಾಗಿಯಾದರು. ಸುಳ್ಯದ ತಹಶೀಲ್ದಾರ್ ಆಗಿರುವಂತಹ ಜಿ ಮಂಜುನಾಥ್ ಇವರು ಚುನಾವಣಾಧಿಕಾರಿಯಾಗಿ ಇವತ್ತಿನ ಚುನಾವಣಾ ಪ್ರಕ್ರಿಯೆಯನ್ನು ಕೂಡ ನಡೆಸಿಕೊಟ್ಟಿದ್ದಾರೆ. ಒಂದು ಸುಳ್ಯ ನಗರ ಪಂಚಾಯತ್ನ ಎರಡನೇ ಅವಧಿಯ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯ ಚುನಾವಣೆ ಅವಿರೋಧವಾಗಿ ಆಯ್ಕೆ ನಡೆದಿದೆ. ಇದಕ್ಕೆ ಸ್ವತಃ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದರಾಗಿರುವಂತಹ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಇವರು ಕೂಡ ಆಗಮಿಸಿದ್ದಾರೆ. ಈ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದಾರೆ, ಶುಭ ಹಾರೈಸಿದ್ದಾರೆ. ಸರ್, ಏನು ಹೇಳ್ತಾರೆ?
ತುಂಬ ಸಂತೋಷ ಆಗ್ತಾ ಇದೆ. ಸುಳ್ಯ ನಗರ ಪಂಚಾಯತ್ನ ಚುನಾವಣೆಯಲ್ಲಿ ಇವತ್ತು ಅವಿರೋಧವಾಗಿ ಭಾರತೀಯ ಜನತಾ ಪಾರ್ಟಿಯ ಶ್ರೀಮತಿ ಶಶಿಕಲಾ ಅವರು ಅಧ್ಯಕ್ಷರಾಗಿ, ಅದೇ ರೀತಿ ಶ್ರೀ ಬುದ್ಧ ನಾಯ್ಕ್ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಂತೋಷ ಆಗ್ತಾ ಇರೋದು ಯಾಕೆಂದರೆ ಹಲವು ಕಾರಣಗಳಿಗೆ. ಒಂದು, ಭಾರತೀಯ ಜನತಾ ಪಾರ್ಟಿ ಮಾತ್ರ ಈ ರೀತಿಯಾದಂಥ ನಿರ್ಧಾರಗಳನ್ನು ತೆಗೆದುಕೊಳ್ಬೋದು. ಒಂದು ಸಾಮಾನ್ಯ ಸ್ಥಾನಕ್ಕೆ ಮೀಸಲಾಗಿದ್ದಂಥ ಒಂದು ಉಪಾಧ್ಯಕ್ಷ ಸ್ಥಾನವನ್ನು ಒಂದು ಶೆಡ್ಯೂಲ್ ಟ್ರೈಬ್ ST ಸಮುದಾಯದ ಒಬ್ಬ ಹಿರಿಯ ಕಾರ್ಯಕರ್ತರಿಗೆ, ಒಂದು ಸುಶಿಕ್ಷಿತ ವ್ಯಕ್ತಿಗೆ ನೀಡಿ ಸಮಾಜಕ್ಕೆ, ರಾಷ್ಟ್ರಕ್ಕೆ ಒಂದು ಸಂದೇಶವನ್ನು ಭಾರತೀಯ ಜನತಾ ಪಾರ್ಟಿ ಸುಳ್ಯದ ಕಡೆಯಿಂದ ಕೊಟ್ಟಿದೆ. ಇವತ್ತು ಕೋಟೆಕಾರಿನಲ್ಲಿ ಕೂಡ ಚುನಾವಣೆ ಆಗಿತ್ತು. ಅಲ್ಲಿ ಸಾಮಾನ್ಯ ಸ್ಥಾನಕ್ಕೆ ನಾವು ಮಹಿಳೆಯನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ಭಾರತೀಯ ಜನತಾ ಪಾರ್ಟಿ ಸರ್ವವ್ಯಾಪಿ ಸರ್ವಸ್ಪರ್ಶಿ ಅನ್ನುವಂಥದ್ದು ಈ ರೀತಿಯ ನಿರ್ಧಾರಗಳಿಂದ ಗೊತ್ತಾಗ್ತದೆ. ನನಗೆ ವಿಶ್ವಾಸ ಇದೆ, ಸುಳ್ಯದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ನಮ್ಮೆಲ್ಲ ಸದಸ್ಯರು ಸೇರಿ ಸುಳ್ಯ ನಗರ ಪಂಚಾಯತ್ನಲ್ಲಿ ಇವತ್ತು ರಾಜ್ಯ ಸರ್ಕಾರದಿಂದ ಅನುದಾನ ಇಲ್ಲದಿರುವಂಥ ಸಂದರ್ಭದಲ್ಲೂ ಕೂಡ ಜನಮಾನಸದ ಮಧ್ಯೆ ಹೋಗಿ ಜನರ ಕಷ್ಟಗಳಿಗೆ ಸ್ಪಂದನೆಯನ್ನು ಮಾಡಿ, ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನು ಮಾಡಿ, ನಮ್ಮ ಶಾಸಕರ ಜೊತೆ ಸೇರಿ ನಾವು ಜೊತೆ ಸೇರಿ ಸುಳ್ಯದ ಜನರ ಅಪೇಕ್ಷೆ ಆಕಾಂಕ್ಷೆಗಳಿಗೆ ಸ್ಪಂದಿಸುವ ಕೆಲಸವನ್ನು ನಾವು ಮಾಡ್ತೇವೆ. ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ, ಕೇಂದ್ರ ರಾಜ್ಯದ ಸರ್ಕಾರದಲ್ಲಿ ಅನುದಾನಗಳನ್ನು ಬಿಡುಗಡೆ ಮಾಡಬೇಕು. ಜನರ ಕಷ್ಟಗಳಿಗೆ ಸ್ಪಂದನೆ ಆಗುವ ರೀತಿಯಲ್ಲಿ ಅನುದಾನಗಳನ್ನು ಬಿಡುಗಡೆ ಮಾಡಿ ಜನಪ್ರತಿನಿಧಿಗಳಿಗೆ, ಪಂಚಾಯತ್ ರಾಜ್ ವ್ಯವಸ್ಥೆಗೆ ಬಲ ತುಂಬುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕು ಅನ್ನೋಂಥ ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಸುಳ್ಯ ನಗರ ಪಂಚಾಯತ್ನ ಮಾಜಿ ಅಧ್ಯಕ್ಷರು ಮತ್ತು ಪ್ರಸ್ತುತ ವಿಪಕ್ಷ ನಾಯಕರು ಆಗಿರುವಂಥ ನ್ಯಾಯವಾದಿ ಎಂ ವೆಂಕಪ್ಪಗೌಡ ಅವರು ನಮ್ಮ ಜೊತೆಗಿದ್ದಾರೆ. ಅವಿರೋಧವಾಗಿ ಆಯ್ಕೆ ಪ್ರಕ್ರಿಯೆ ನಡೆದಿದೆ. ಒಟ್ಟು ಪ್ರಕ್ರಿಯೆ ಬಗ್ಗೆ ಮತ್ತು ನೂತನ ಅಧ್ಯಕ್ಷ ಉಪಾಧ್ಯಕ್ಷ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ನಾವು ಯಾರು ನಮಗೆ ಉಪಾಧ್ಯಕ್ಷಕ್ಕೆ ನಾವು ನಾಮಿನೇಷನನ್ನು ಹಾಕ್ಬೋದಾಗಿತ್ತು. ಆದರೆ ನಾವು ನಮ್ಮ ಪಕ್ಷದ ಒಳಗಡೆ ಒಂದು ತೀರ್ಮಾನವನ್ನು ಮಾಡಿದೆವು. ಇಲ್ಲಿ ಒಂದು ಅಭಿವೃದ್ಧಿಯ, ನಮ್ಮ ಪಕ್ಷದ ನಿಲುವೇ ಒಂದು ಅಭಿವೃದ್ಧಿಯಾಗಿ ಸಹಾಯ ಮಾಡತಕ್ಕಂಥದ್ದು. ಹಾಗಾಗಿ ಅಭಿವೃದ್ಧಿ ದೃಷ್ಟಿಯಿಂದ ನಾವು ಇದಕ್ಕೆ ನಾಮಿನೇಷನ್ ಹಾಕಿಕೊಂಡು, ಹೇಗೂ ನಮಗೆ ಸಂಖ್ಯೆ ಬಲ ಕಡಿಮೆ ಇದೆ, ಹಾಗಾಗಿ ನಾಮಿನೇಷನ್ ಹಾಕಿಕೊಂಡು ಮನಸ್ಸನ್ನು ಹಾಳು ಮಾಡಿಕೊಳ್ಳುವಂಥದ್ದು ಬೇಡ. ನಾವು ಸಹಾಯವನ್ನು ಮಾಡೋಣ, ಅವರಿಗೆ ಸಹಕಾರವನ್ನು ಮಾಡೋಣ. ಅಭಿವೃದ್ಧಿಗೆ ಜನರಿಗೆ ಬೇಕಾಗಿರತಕ್ಕಂಥದ್ದು ಅಭಿವೃದ್ಧಿ. ಆ ನಿಟ್ಟಿನಿಂದ ನಾವು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಿನೇಷನ್ ಹಾಕೋದು ಬೇಡ ಅನ್ನುವಂಥ ತೀರ್ಮಾನವನ್ನು ನಮ್ಮ ಪಕ್ಷದಿಂದ ನಮ್ಮ ವರಿಷ್ಠರು ನಾವು ಹೇಳಿರುವ ಕಾರಣಕ್ಕಾಗಿ ನಾವು ನಾಮಿನೇಷನನ್ನು ಹಾಕಲಿಲ್ಲ. ಹಾಗಾಗಿ ಒಂದು ದೃಷ್ಟಿಯಲ್ಲಿ ನಾವು ನೋಡಿದರೆ ಅಭ್ಯರ್ಥಿಗಳು ಇಬ್ಬರೂ ಕೂಡ ಸಮರ್ಥರಾಗಿದ್ದಾರೆ ಅನ್ನುವಂಥದ್ದು ನಮ್ಮ ಭಾವನೆಗಳು. ಈ ಸಮರ್ಥ ಅಭ್ಯರ್ಥಿಗಳ ಒಂದು ಸಾರಥ್ಯದಲ್ಲಿ sullia ನಗರ ಇನ್ನಷ್ಟು ಅಭಿವೃದ್ಧಿ ಆಗಲಿ ಅನ್ನುವಂಥ ನಮ್ಮ ಬಯಕೆ ಆಗಿದೆ. ಹಾಗಂತ ಅಭಿವೃದ್ಧಿಯ ದಾರಿ ತಪ್ಪಿದಂಥ ಸಂದರ್ಭದಲ್ಲಿ ಅವರಿಗೆ ಕಿವಿ ಹಿಂಡತಕ್ಕಂಥ ಕೆಲಸವನ್ನು ನಾವು ಚುನಾಯಿತರಾಗಿರತಕ್ಕಂಥ ಆರೇ ಸದಸ್ಯರಿದ್ದರೂ ಕೂಡ ನಾವು ಅದನ್ನು ಮಾಡುವವರಿದ್ದೇವೆ. ಏನು ಹಳಿ ತಪ್ಪಿದಾಗ ಅದನ್ನು ಸರಿಯಾದಂಥ ರೀತಿಯಲ್ಲಿ ತೆಗೆದುಕೊಂಡು ಹೋಗಬೇಕಾಗಿರತಕ್ಕಂಥ ಕರ್ತವ್ಯ ನಮ್ಮ ವಿರೋಧ ಪಕ್ಷದ್ದು ಕೂಡ ಇರುವ ಕಾರಣಕ್ಕಾಗಿ ನಾವು ಅದನ್ನು ಮಾಡ್ತೇವೆ. ಮತ್ತು ಅದಕ್ಕೆ ಗೌರವವನ್ನು ಅವರು ಕೊಡ್ತಾರೆ ಅನ್ನುವಂಥದ್ದನ್ನು ಕೂಡ ನಾವು ಭಾವಿಸಿದ್ದೇವೆ ಅನ್ನುವಂಥ ಸಂದರ್ಭವನ್ನು ಹೇಳಿಕೊಂಡು ಅವರಿಗೆ ಶುಭವನ್ನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಶುಭವನ್ನು ಅವರಿಗೆ ನಾವು ಕೋರ್ತಾ ಇದ್ದೇವೆ.
ಸುಳ್ಯ ನಗರ ಪಂಚಾಯತ್ನ ಆಡಳಿತ ಸಮಿತಿಯ ಎರಡನೇ ಅವಧಿಯ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಅವಿರೋಧವಾಗಿ ನಡೆದಿದೆ. ಈ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ಸುಳ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂಥ ಕುಮಾರಿ ಭಾಗೀರಥಿ ಮುರಳಿ ಅವರು ಕೂಡ ಭಾಗವಹಿಸಿದರು. ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಆಗಿದೆ, ಏನು ಹೇಳಿ?
ತುಂಬ ಖುಷಿ ಆಗ್ತಿದೆ. ತುಂಬ ಒಂದು 12 ತಿಂಗಳಿಂದ ಅಧ್ಯಕ್ಷ ಉಪಾಧ್ಯಕ್ಷ ಆಗದೇ ಇತ್ತು. ಆ ನಿಟ್ಟಿನಲ್ಲಿ ಈಗ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆಯಾಗಿದೆ. ಒಳ್ಳೆಯ ವ್ಯಕ್ತಿಗಳನ್ನು ಆಯ್ಕೆ ಮಾಡಿದ್ದಾರೆ. ಮಹಿಳೆಯಲ್ಲಿ ಎಲ್ಲರೂ ಮಹಿಳೆಯರು ಯಾರು ನನಗೆ ಬೇಕು ಅಂತ ಅವಕಾಶವನ್ನು ಬೇಡದೆ ಶಶಿಕಲನೇ ಆಗಬೇಕು ಅಂತ ಒಮ್ಮತದ ಅಭ್ಯರ್ಥಿಯಾಗಿ ಒಬ್ಬರನ್ನೇ ಆಯ್ಕೆ ಮಾಡಿ ಅವರನ್ನು ಅಧ್ಯಕ್ಷ ಮಾಡಿದ್ದಾರೆ. ಅದಕ್ಕೆ ಎಲ್ಲ ನನ್ನ ಈ ಒಂದು ಪಂಚಾಯತರ ಸರ್ವ ಸದಸ್ಯರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ. ಅದೇ ರೀತಿ ಬುದ್ಧ ನಾಯಕರು, ನಮ್ಮ ಹಿರಿಯರು, ಶಿಕ್ಷಕರಾಗಿದ್ದವರು, ರಿಟೈರ್ಡ್ ಮಾಸ್ಟ್ರು, ಅವರು ಕೂಡ ಉಪಾಧ್ಯಕ್ಷರಾಗಿದ್ದಾರೆ. ಅವರಿಗೂ ಕೂಡ ಎಲ್ಲರೂ ಏಕ ಮನಸ್ಸಿಂದ ಅವರ ಹೆಸರನ್ನು ಆಯ್ಕೆ ಮಾಡಿ ಒಳ್ಳೆಯ ಒಂದು ಅವಕಾಶವನ್ನು ಅವರಿಗೆ ಕೊಟ್ಟು ಇಬ್ಬರು ಒಟ್ಟಿಗೆ ಜೊತೆಯಾಗಿ ಕೆಲಸ ಮಾಡಲಿಕ್ಕೆ ಎಲ್ಲ ರೀತಿಯ ಸಹಕಾರ, ನಾನು ಒಂದು ಶಾಸಕಿಯಾಗಿ ವಿಧಾನಸಭಾ ಕ್ಷೇತ್ರದಲ್ಲಿ ನನ್ನಿಂದ ಏನು ಸಾಧ್ಯವೋ ಅವರು ಏನು ಸಹಕಾರ ಕೇಳ್ತಾರೋ ಅದಕ್ಕೆ ನಾನು ಸಂಪೂರ್ಣ ಬೆಂಬಲವನ್ನು ಕೊಟ್ಟು ಅವರ ಒಟ್ಟಿಗೆ ಇದ್ದೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಸೂಚಿಸ್ತೇನೆ. ಅವರಿಗೆ ಇಬ್ಬರಿಗೂ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ.
ನೂತನ ಅಧ್ಯಕ್ಷರಾಗಿರುವಂಥ ಶ್ರೀಮತಿ ಶಶಿಕಲಾ ನೀರಬಿದಿರೆ ಅವರು ನಮ್ಮ ಜೊತೆಗಿದ್ದಾರೆ. ಅನೇಕ ಸಾಮಾಜಿಕ ಸಂಘಟನೆಗಳಲ್ಲಿ ಕೂಡ ಸಕ್ರಿಯವಾಗಿರುವಂಥ ವ್ಯಕ್ತಿತ್ವ. ಶಶಿಕಲಕ್ಕ, ಕಂಗ್ರಾಟ್ಸ್. ಆರಂಭದಲ್ಲಿ ಏನು ಹೇಳ್ತೀರಿ?
ಈ ಒಂದು ಅವಕಾಶ ನನಗೆ ತುಂಬ ಸಂತೋಷ ತಂದಿದೆ. ಇದು ನನ್ನ ಪಕ್ಷ ನನಗೊಂದು ಒದಗಿಸಿಕೊಟ್ಟದ್ದು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಭಾರತೀಯ ಜನತಾ ಪಕ್ಷದಲ್ಲಿ ಯಾರನ್ನೂ ಹಿಂದೆ ಹಾಕುವುದಿಲ್ಲ. ಆದ ಕಾರಣ ನಾನೊಂದು ಸಾಮಾನ್ಯ ಮಹಿಳೆ ಆಗಿದ್ದರೂ ನನಗೆ ಒಂದು ಅವಕಾಶ ಕೊಟ್ಟದ್ದಕ್ಕಾಗಿ ನಾನು ಪಕ್ಷವನ್ನು ಬೆಂಬಲಿಸ್ತಾ ಇದ್ದೇನೆ. ಅದಲ್ಲದೆ ಈಗ ನಮ್ಮ ನಗರ ಪಂಚಾಯತಿನ ಎಲ್ಲ ಸದಸ್ಯರು ನನಗೆ ಒಗ್ಗೂಡಿ ಒಂದು ಮತದಲ್ಲಿ ಯಾವುದೇ ತೊಂದರೆ ಬಾರದಾಗೆ ಒಮ್ಮನಸ್ಸಿನಿಂದ ನನಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅವರಿಗೆ ನಾನು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಮ್ಮ ಸಂಸದರು ಕೂಡ, ಹಾಗೆ ನಮ್ಮ ಭಾಗೀರಥಿ ಮೇಡಮ್ ಇದ್ದಾರೆ, ಹಾಗೆ ನಮ್ಮ ಎಲ್ಲ ಪಕ್ಷದ ಸಂಘಟಕರನ್ನು ಸೇರಿಸಿಕೊಂಡು ನಾನು ಎಲ್ಲ ಕೆಲಸ ಕಾರ್ಯಗಳನ್ನು ನಾನು ಮಾಡ್ತೇನೆ. ಹಾಗೆ ನಮ್ಮ ಸರ್ವ ಸದಸ್ಯರ ಬೆಂಬಲವನ್ನು ತೆಗೆದುಕೊಂಡು ಯಾವುದೇ ಕಪ್ಪು ಚುಕ್ಕೆ ಬಾರದ ಹಾಗೆ ಕೆಲಸ ಕಾರ್ಯವನ್ನು ನಿರ್ವಹಿಸ್ತೇನೆ ಎಂಬ ಭರವಸೆಯಲ್ಲಿ ನಾನಿದ್ದೇನೆ.
ತಮ್ಮ ಆದ್ಯತೆಗಳು ಏನಿರುತ್ತೆ ಮೇಡಮ್? ವಿಶೇಷವಾಗಿ sullia ನಗರ ಅನೇಕ ಸಮಸ್ಯೆಗಳನ್ನು, ಕಸ ಸಮಸ್ಯೆ ಇರ್ಬೋದು, ಮಹಾಯೋಜನೆ ಇಂಥ ಅನೇಕ ಸಮಸ್ಯೆಗಳನ್ನು ಕೂಡ ಎದುರಿಸ್ತಾ ಇದೆ. ತಮ್ಮ ಆದ್ಯತೆಗಳೇನು ಅಂತ?
ಆದ್ಯತೆ ಏನು ಅಂತ ಹೇಳಿದ್ರೆ, ನಾವು ಇದರ ಬಗ್ಗೆ ತುಂಬ ಸಮಸ್ಯೆಗಳಿಂದ ಸೃಷ್ಟಿಯಾಗಿರುವಂಥದ್ದು, ಅದನ್ನು ನಿವಾರಿಸಬೇಕಾದ್ರೆ ನಾವೆಲ್ಲರೂ ಒಂದು ಕೂತು ಸಭೆಯನ್ನು ಮಾಡಬೇಕು. ಅದರ ಮುಖಾಂತರ ಇದನ್ನು ಹೇಗೆ ಬಗೆಹರಿಸಬೇಕು ಅಂತೇಳಿ ಒಂದು ಮೀಟಿಂಗನ್ನು ಮಾಡಿ ನಾವು ಮುಂದುವರಿಸಿಕೊಂಡು ಹೋಗ್ತೇವೆ.
ಓಕೆ, ನೂತನ ಉಪಾಧ್ಯಕ್ಷರಾಗಿರುವಂತಹ ಬುದ್ಧನಾಯ್ಕ ಅವರು ನಮ್ಮ ಜೊತೆಗಿದ್ದಾರೆ. ನಿವೃತ್ತ ಶಿಕ್ಷಕರು, ಹಿರಿಯರು. ಸರ್, ಅಭಿನಂದನೆಗಳು. ಏನು ಹೇಳ್ತೀರಿ ಈ ಶುಭ ಸಂದರ್ಭದಲ್ಲಿ?
ಒಂದು ನಮ್ಮ ಪಕ್ಷದವರು ನನಗೆ ಒಂದು ದೊಡ್ಡ ಜವಾಬ್ದಾರಿಯನ್ನು ವಹಿಸಿಕೊಟ್ಟಿದ್ದಾರೆ. ಬಹುಶಃ ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಈ ಒಂದು ಜವಾಬ್ದಾರಿಯನ್ನು ನಿರ್ವಹಿಸಿಕೊಂಡು ಹೋಗ್ತೇವೆ. ನಮ್ಮ ಮುಂದೆ ಅನೇಕ ಸವಾಲುಗಳಿವೆ. ಬಹುಶಃ ನಗರ ಪಂಚಾಯತ್ನಲ್ಲಿ ಅನೇಕವಾದ ಕೆಲಸಗಳ ಅಭಿವೃದ್ಧಿ ಕೆಲಸಗಳಾಗಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಅದನ್ನು ಎದುರಿಸಿಕೊಂಡು ಆ ಕೆಲಸವನ್ನು ಸಮರ್ಥವಾಗಿ ಮಾಡ್ತೇವೆ ಅಂತ ಹೇಳುವಂಥ ವಿಶ್ವಾಸ ಉಂಟು. ಖಂಡಿತ ಮಾಡ್ತೀವಿ.
sullia ನಗರ ಪಂಚಾಯತ್ನ ಈ ಒಂದು ಎರಡನೇ ಅವಧಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಅವಿರೋಧವಾಗಿ ನಡೆದರೂ ಕೂಡ ಈ ಪಕ್ಷದ ನಾಯಕರು ಈ ಒಂದು ಪ್ರಕ್ರಿಯೆಯನ್ನು ಸುಸೂತ್ರಗೊಳಿಸಲಿಕ್ಕೆ ಜಿಲ್ಲೆಯಿಂದ ಆಗಮಿಸಿದರು. ವಿಶೇಷವಾಗಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಕಿಶೋರ್ ಕುಮಾರ್ ಬೊಟ್ಯಾಡಿ, ಅದೇ ರೀತಿಯಲ್ಲಿ ಪುತ್ತೂರಿನಿಂದ ಬಿಜೆಪಿ ನಾಯಕರಾಗಿರುವಂಥ ಚಂದ್ರಶೇಖರ ಬಪ್ಪಳಿಗೆ ಅವರು ಇಬ್ಬರು ಕೂಡ ಉಸ್ತುವಾರಿಗಳಾಗಿ ಅಥವಾ ವೀಕ್ಷಕರಾಗಿ ಆಗಮಿಸಿದರು, ಸುಸೂತ್ರವಾಗಿ ನಡೆಸಿಕೊಟ್ಟಿದ್ದಾರೆ. ಕಿಶೋರಣ್ಣ, ಏನು ಹೇಳ್ತೀರಿ?
ಶಶಿಕಲಾ ಅಕ್ಕನವರು ಅಧ್ಯಕ್ಷರಾಗಿ ಮತ್ತು ಬುದ್ಧ ನಾಯಕ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಪಕ್ಷದ ಸಿದ್ಧಾಂತಕ್ಕೆ ಮತ್ತು ಇಲ್ಲಿ ಅಭಿವೃದ್ಧಿಗೆ ಅವರಿಬ್ಬರು ಕೂಡ ಅಭಿವೃದ್ಧಿ ಹರಿಕಾರರಾಗ್ತಾರೆ. ಮೋದಿಜಿಯವರ ಕನಸಿನಂತೆ ಸ್ವಚ್ಛ ಭಾರತ್, sullia ದಲ್ಲಿ ಇರುವಂಥದ್ದೇ ಕಸದ ವಿಲೇವಾರಿಯ ಸಮಸ್ಯೆ ಉಂಟು. ಅದು ಹಸಿ ಕಸ, ಒಣ ಕಸ, ವೆಟ್ಟ ಮತ್ತು ಡ್ರೈ ಕಸದ್ದು. ಅದಕ್ಕೆ ವೈಜ್ಞಾನಿಕವಾಗಿ ಅದನ್ನು ಯಾವ ರೀತಿ ಇದು ಮಾಡ್ಬೋದು ಅಂತ ಆ ರೀತಿಯನ್ನು ವಿಚಾರವನ್ನು ಇಟ್ಕೊಂಡು ಅವರು ಮುಂದಕ್ಕೆ ಕೆಲಸವನ್ನು ಮಾಡ್ತಾರೆ. ಅದರ ಜೊತೆಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಇದರಲ್ಲಿ ಪ್ರತಿಯೊಬ್ಬರಿಗೂ ಮನೆ ಬೇಕು, ಬೇಸಿಕ್ ನೀಡ್ಸ್ ಅದು. ಆವಾಸ್ ಯೋಜನೆ ಇದರಲ್ಲಿ ಆ ಪಾಪದವರಿಗೆ, ಬಡವರಿಗೆ ಮನೆಯನ್ನು ಕಟ್ಟಿ ಯಾರಿಗೆ ಕಷ್ಟ ಉಂಟು ಅಂಥವರಿಗೆ, ಬಡವರಿಗೆ, ಕಟ್ಟ ಕಡೆಯ ವ್ಯಕ್ತಿ ದೀನ್ ದಯಾಳ್ ಉಪಾಧ್ಯಾಯರು ನಮ್ಮ ಪಕ್ಷದ ಹಿರಿಯರು, ಪಕ್ಷ ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ನ್ಯಾಯ ಸಿಗಬೇಕನ್ನುವಂಥ ವಿಚಾರವನ್ನು ಇಟ್ಕೊಂಡು ನಾವೆಲ್ಲ ಕೆಲಸ ಮಾಡುವಂಥದ್ದು. ರಾಜಕೀಯದಲ್ಲಿ ಯಾವುದೇ ಹುದ್ದೆಗೋಸ್ಕರ ನಾವು ಇಲ್ಲಿ ಕೆಲಸ ಮಾಡ್ತಿಲ್ಲ. ಅದೇ ರೀತಿ ಇವತ್ತಿನ ಅಧ್ಯಕ್ಷ ಉಪಾಧ್ಯಕ್ಷ ಕೂಡ ಅದೇ ಥರ ಆಗಿದೆ. ಅವರಿಬ್ಬರು ಕೂಡ ಸ್ವಂತ ಸ್ವಾರ್ಥ ಇಲ್ಲ, ಅದಕ್ಕೋಸ್ಕರ ಜನರ ಸೇವೆಗೋಸ್ಕರ ಅವರು ಇಬ್ಬರು ಕೆಲಸವನ್ನು ಮಾಡ್ತಾರೆ. ಜನರ ಕಷ್ಟಕ್ಕೆ ಸ್ಪಂದಿಸ್ತಾರೆ ಅನ್ನುವಂಥ ಎಲ್ಲ ವಿಚಾರವನ್ನು ಮುಂದಿಟ್ಕೊಂಡು ಅವರನ್ನು ಇಬ್ಬರನ್ನ ಚುನಾಯಿಸಿದ್ವಿ ನಾವು. ಹೆಚ್ಚಿನ ಮಾಹಿತಿಯನ್ನು ಚಂದ್ರಣ್ಣ ಕೊಡ್ತಾರೆ, ತುಂಬ ಅನುಭವಿ ಮತ್ತು ಈ ಚುನಾವಣಾ ಪ್ರಕ್ರಿಯೆಯಲ್ಲಿ ಅತ್ಯಂತ ಹೆಚ್ಚು ಮುತುವರ್ಜಿ ವಹಿಸಿ ಅವರ ಜವಾಬ್ದಾರಿ ಅವರಿಗೆ ಸಿಕ್ಕಿದ್ದು.
ಹೇಳಿ, ಹೇಗೆ ಸುಸೂತ್ರವಾಗಿ ನಡೆಯಿತು? ಹೇಗೆ
ಚುನಾವಣೆ ಅಂತ ಹೇಳಿದಾಗ ಎಲ್ಲರೂ ಅಧಿಕಾರ ಅಂತ ಹೇಳುವಂಥದ್ದು ಅದೊಂಥರ ಯಾವುದು ನಮಗೆ ನಶೆ ಇದ್ದಾಗೆ, ಅಧಿಕಾರ ಯಾವಾಗಲೂ ನಶೆ. ಆದರೆ ನಾನು ನಿನ್ನೆಯಿಂದ ಇಲ್ಲಿ ಇದ್ದೇನೆ. ನಗರ ಪಂಚಾಯತ್ sullia ದ ಒಂದು ವ್ಯಾಪ್ತಿಯಲ್ಲಿ ಯಾರು ಹೊಸ ಅಧ್ಯಕ್ಷರಾಗಬೇಕು, ಉಪಾಧ್ಯಕ್ಷರಾಗಬೇಕು ಅಂತ ಒಂದು ತೀರ್ಮಾನ ಬಂದಾಗ ನಾನು ಮತ್ತು ಕಿಶೋರ್ ಅವರು ಪ್ರಧಾನ ಕಾರ್ಯದರ್ಶಿಯಾಗಿ ಮತ್ತು ಚುನಾವಣಾ ಉಸ್ತುವಾರಿಯಾಗಿ ನನ್ನನ್ನು ಕಳಿಸಿದರು. ನಾವಿಲ್ಲಿ ಬಂದು ಅವರ ಅಭಿಪ್ರಾಯ ತಕ್ಕೊಂಡಾಗ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ನಾನೊಂದು ವಿಚಾರ ಅವ್ರ ಹತ್ರ ಹೇಳಿದೆ, ನಮ್ಮದು ಪ್ರಧಾನಮಂತ್ರಿಯಿಂದ ಹಿಡಿದು ಗ್ರಾಮ ಪಂಚಾಯತ್ವರೆಗೆ ಚುನಾವಣೆ ಪ್ರಕ್ರಿಯೆಗಳು ನಡೆಯುವಂಥದ್ದು ಒಂದೇ ಪ್ರೋಸೆಸ್. ನಮ್ಮ ಕಾರ್ಯಪದ್ಧತಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಬದಲಾವಣೆ ಇಲ್ಲ, ಅದೇ ಕಾರ್ಯಪದ್ಧತಿಯನ್ನು ಇವತ್ತು ಇಲ್ಲಿ ಮಾಡ್ತಾ ಇದ್ದೇವೆ ಅಂತೇಳಿ. ಆದರೆ ಅವರು ಒಕ್ಕರಲಿನಿಂದ ಒಂದೊಂದೇ ಹೆಸರುಗಳನ್ನು ಹೇಳಿದ ಕಾರಣ ನಮಗಂತೂ ಚುನಾವಣೆ ಮಾಡುವಂಥ ಏನು ದೊಡ್ಡ ಕಷ್ಟ ಆಗಲಿಲ್ಲ. ಸುಸೂತ್ರವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಒಂದೇ ಹೆಸರನ್ನು ಅವರು ಹೇಳಿದರು, ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೂ ಒಂದೇ ಹೆಸರು ಬಂದಿತ್ತು ಬುದ್ಧನಾಯಕರದು. ಹಾಗಾಗಿ ಚುನಾವಣೆಗೆ ನಾವು ಅಧ್ಯಕ್ಷರಾಗುವವರು ಕೂಡ ತೀರ್ಮಾನ ಬದ್ಧಂತೆ ಅವರು ಹೇಳಿದರು.
ಅಧ್ಯಕ್ಷ ಆಗುವವರು ಅವರ ಹೆಸರಿಲ್ಲ, ಪಕ್ಷದ ತೀರ್ಮಾನಕ್ಕೆ ಬದ್ಧ ಅಂತ.
ಹಾಗಾಗಿ 100ಕ್ಕೆ 100 ಒಂದು ಗೊಂದಲವಿಲ್ಲದೆ ಈ ಚುನಾವಣೆ ಪ್ರಕ್ರಿಯೆ ಮುಗಿದೆ. ಅದಕ್ಕೋಸ್ಕರ ನಾನು ಎಲ್ಲ ಸದಸ್ಯರುಗಳಿಗೆ, ನಗರ ಪಂಚಾಯತ್ನವರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ.
ಇವಾಗ ವೆಂಕಪ್ಪ ಗೌಡರು ಒಂದು ಮಾತನ್ನು ಅಂದರು ಇಲ್ಲಿ ಮಾತಾಡಬೇಕಾದ್ರೆ, ಅವರು ನಮ್ಮ ಪ್ರಾಡಕ್ಟ್ ಅಂತ, ಅಂದರೆ ಕಾಂಗ್ರೆಸ್ನ ಪ್ರಾಡಕ್ಟ್ ನಮ್ಮ ಶಶಿಕಲಕ್ಕನವರಂತ. ಈಗ BJP ಅದು ನಮ್ಮೆಲ್ಲರ ಆದ್ಯತೆ ಇರುವಂಥದ್ದು, ಕಾಂಗ್ರೆಸ್ನ ಪ್ರಾಡಕ್ಟನ್ನು BJP ಮಾಡುವಂಥದ್ದು, ಅದಕ್ಕೆ ಬ್ರ್ಯಾಂಡ್ ನೇಮ್ BJP. ಅಂದರೆ BJP ಎಲ್ಲರನ್ನ ಕರೆತರುವಂಥ ಕೆಲಸ ನಮ್ಮದು.
ಮಾರ್ಕೆಟಿಂಗ್ ನಮ್ಮದು.
ಹೌದು.
ಪ್ರಿಯ ವೀಕ್ಷಕರೇ, ಇದು ಸುಳ್ಯ ನಗರ ಪಂಚಾಯತ್ನ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣಾ ಪ್ರಕ್ರಿಯೆ ನಡೆದಿರುವಂಥದ್ದು, ಅವಿರೋಧ ಆಯ್ಕೆ ಪ್ರಕ್ರಿಯೆ ನಡೆದಿರುವಂಥದ್ದು ಸುಳ್ಯ ನಗರ ಪಂಚಾಯತ್ನಲ್ಲಿ. ಇದರ ವಿದ್ಯಮಾನಗಳನ್ನು ತಾವು ಗಮನಿಸಿದ್ದೀರಿ. Camera person Yathish Kadra, reporter Hasainar Jayanagar ಜೊತೆ Durgakumar Nayarkere, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.